ಉಳ್ಳಾಲ ತಾಲೂಕಿನ ನರಿಂಗಾಣ ಗ್ರಾಮದ ಬೋಳಪದವು ಸರ್ಕಾರಿ ಕಂಬಳಕೆರೆಯಲ್ಲಿ ತೃತೀಯ ವರ್ಷದ ಲವ-ಕುಶ ಜೋಡುಕೆರೆ ನರಿಂಗಾಣ ಕಂಬಳೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಜನವರಿ ಹನ್ನೊಂದರಂದು ನಡೆಯಲಿರುವ ಲವ-ಕುಶ ಜೋಡುಕೆರೆ ನರಿಂಗಾಣ ಕಂಬಳೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಫರೀದ್ ಬಿಡುಗಡೆಗೊಳಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಈ ಬಾರಿಯ ಕಂಬಳೋತ್ಸವಕ್ಕೆ ಮುಖ್ಯಮಂತ್ರಿ ಬರಬೇಕೆನ್ನುವ ಬೇಡಿಕೆಯ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತ ಆರಕ್ಕೆ ನಡೆಯಬೇಕಿದ್ದ ಸಾವಿರ ಕೋಟಿ ಅನುದಾನದ ಕಾರ್ಯಕ್ರಮ ಮುಂದೂಡಿ ಕಂಬಳಕ್ಕೆ ಬರುವಂತೆ ಮನವಿ ಮಾಡಲಾಗಿದೆ. ಈ ಬಗ್ಗೆ ಮುಖ್ಯಮಂತ್ರಿಯಿಂದ ಭರವಸೆಯೂ ಸಿಕ್ಕಿದೆ. ಇಲ್ಲಿ ನಡೆಯುವ kambala ಗ್ರಾಮಕ್ಕೆ ಗೌರವ ತರುವಂತೆ ಸಮಿತಿ ಮಾಡಿದೆ. ಕಳೆದೆರಡು ವರ್ಷ ನಡೆದ ಕಂಬಳಕ್ಕೆ ಕಿರಿಯರಿಂದ ಹಿರಿಯರವರೆಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಎಲ್ಲ ರಾಜಕೀಯ ಪಕ್ಷ ಸಂಘಟನೆಗಳ ಸಹಕಾರ ನಿರೀಕ್ಷಿಸಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಸಂಚಾಲಕ ಗಿರೀಶ್ ಆಳ್ವ ಮೋರ್ಲಾ, ಉಪಾಧ್ಯಕ್ಷರಾದ ಚಂದ್ರಹಾಸ ಶೆಟ್ಟಿ ಮೋರ್ಲಗುತ್ತು, ಪ್ರಧಾನ ಕಾರ್ಯದರ್ಶಿ ನರಿಂಗಾಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಬಹುಶಃ ಕಳೆದ ಎರಡು ವರ್ಷಗಳಿಂದ ಈ ನರಿಂಗಾನ ಕಂಬಳೋತ್ಸವವನ್ನು ಅತ್ಯಂತ ಯಶಸ್ವಿಯಿಂದ ನಿರ್ವಹಿಸಲು ತಾವೆಲ್ಲರೂ ಕೂಡ, ಅದು ಸಣ್ಣೊಬ್ಬ ಯುವಕನಿಂದ ಹಿಡಿದು ಅತ್ಯಂತ ದೊಡ್ಡವರವರೆಗೂ ಕೂಡ ತಮ್ಮ ತಮ್ಮಾದ ಕೊಡುಗೆಯನ್ನು ಕೊಟ್ಟು ಅತ್ಯಂತ ಶ್ರಮವಹಿಸಿದ್ದೀರಿ. ಕಾರ್ಯಾಧ್ಯಕ್ಷರ ಸಮಿತಿಯ ಸಹ ಒಂದು ಸಹಕಾರ ಮಾರ್ಗದರ್ಶನ ಮುಖಾಂತರ ಈ ಊರಿಗೆ ಊರು ಕೆಲಸ ಮಾಡಿ ಅಂದ್ರೆ ಅತ್ಯಂತ ಯಶಸ್ವಿಯಾಗಿದೆ. ಇದು ಇಡೀ ನಮ್ಮ ಊರಿಗೆ ಸಿಕ್ಕಿದಂಥ ಗೌರವ. ಆದರೆ ನಾಡ್ದು ನಡೆಯುವಂಥ kambala ಕೂಡ ಅದು ನರಿಂಗಾನ kambala ಅಂತ ಹೇಳಿದರೆ ಅದು ಇಡೀ ಉಳ್ಳಾಲ ಕ್ಷೇತ್ರಕ್ಕೆ ಗೌರವ ತರುವ ಗೌರವ ತರುವಂಥ kambala. ಯಾಕೆಂತ ಹೇಳಿದರೆ ಕಂಬಳಕ್ಕೆ ಬಂದಿರಲಿ ಬರದಿರಲಿ, kambala ಏನಂತ ಗೊತ್ತಿರಲಿ ಗೊತ್ತದೆ ಇರಲಿ, ಅವನು ಇಲ್ಲಿಗೆ ಬಂದು ನೋಡಿರಲಿ ನೋಡದಿರಲಿ, ಅವನು ಪರ ಊರಿಗೆ ಹೋದಾಗ ಎನ್ನ ಊರಲ್ಲಿ ಒಂದು kambala ಆಪುಣ ಅಂತ ಅವನು ಹೇಳುವಷ್ಟೊಂದು ಹೆಮ್ಮೆ ಅವನಿಗೆ ಇವತ್ತು ಇದೆ. ಇದರಲ್ಲಿ ಕೂಡ ನಮ್ಮಲ್ಲಿ ಕೂಡ ಒಂದು kambala ಆಗ್ತದೆ, ನಮ್ಮ ಊರಲ್ಲಿ ಕೂಡ ಒಂದು kambala ಆಗ್ತದೆ ಅಂತೇಳಿ ಬೇರೆ ಊರಿಗೆ ಹೋದಾಗ ಮತ್ತು ಬೇರೆಯವರ ಮುಂದೆ ಮಾತಾಡುವಾಗ ಆ ಒಂದು ಗೌರವ, ಒಂದು ಹೆಮ್ಮೆಯಿಂದ ಮಾತಾಡುವಂಥ ವಾತಾವರಣವನ್ನು ಈ ಊರವರು ನರಿಂಗಾನ kambala ಸಮಿತಿಯವರು ಇದು ಮಾಡಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾಡಿನ kambala ಕೂಡ ಇವತ್ತು ತಾವೆಲ್ಲರೂ ಕೂಡ ಸೇ ನಿಮ್ಮ ಮಾರ್ಗದರ್ಶನದಲ್ಲಿ ಊರಿನ ಪ್ರತಿಯೊಬ್ಬರು ಕೂಡ, ಅದು ಎಲ್ಲ ಜಾತಿಯಲ್ಲ ಮತ್ತು ಎಲ್ಲ ವರ್ಗದವರು, ಎಲ್ಲ ರಾಜಕೀಯ ಪಕ್ಷದವರು, ಎಲ್ಲ ಎಲ್ಲ ಸಂಘಟನೆಯವರು, ಇವರೆಲ್ಲರೂ ಕೂಡ ಸಕ್ರಿಯವಾಗಿ ಸೇರಿಸಿಕೊಂಡು ಇದನ್ನು ಇಡೀ ನಮ್ಮ ಊರಿನ ಗೌರವದ ಮತ್ತು ನಮ್ಮೆಲ್ಲರ ಯಶಸ್ವಿಯ ಒಂದು ಪ್ರಶ್ನೆ ಅಂತ ಹೇಳಿಕೊಂಡು ಸರ್ವರು ಕೂಡ ಸಹಕಾರ ಕೊಟ್ಟು ಎಲ್ಲ ರೀತಿಯ ಕೆಲಸ ನಿರ್ವಹಿಸ್ತೇ ಎಂಬ ವಿಶ್ವಾಸನೆ ಖಂಡಿತ ಚೆನ್ನಾಗಿ ಇವತ್ತು ಇದೆ. ಏನೆಲ್ಲ ವ್ಯವಸ್ಥೆ ಆಗಬೇಕಾ ತಾವು ಈಗಾಗಲೇ ಚರ್ಚೆ ಮಾಡಿದ್ದೀರಿ. ಅದಕ್ಕೆ ಏನೆಲ್ಲ ನಮ್ಮದು ಸಹಕಾರ ಬೇಕಾ, ಖಂಡಿತವಾಗಿ ಎಲ್ಲ ರೀತಿಯ ಸಹಕಾರ.